Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆಗಲೇ ಟೈಮ್ ಒಂದು eight thirty nine o'clock ಆಗ್ತಾಯಿದೆ. ಸೊ ನಾನು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಪೂಜೆಗೆಲ್ಲ ಆಲ್ರೆಡಿ ರೆಡಿ ಮಾಡಿದ್ದೀನಿ. ದೇವ್ರ ಸಾಮಾನೆಲ್ಲ ತೊಳೆದಿದ್ದಾಗಿದೆ, ದೇವ್ರ ಫೋಟೋ ಕೂಡ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ದಾಗಿದೆ. ಸೊ ಇವಾಗ ಹೂವು ಮುಡಿಸ್ತಾ ಇದ್ದೀನಿ ಫೋಟೋಗೆ. ಫ್ರೆಂಡ್ಸ್, ಚಳಿ ಅಂತೂ ಒಳ್ಳೆ ಚಳಿಗಾಲದಲ್ಲಿ ನಮಗೆ ಇರುತ್ತಲ್ವ, ಆ ರೀತಿಯೇ ಇದೆ ವೆದರು. ತುಂಬ ಚಳಿ ಚಳಿನೇ ಇದೆ. ಬಾಗ್ಲಿಗೆ ರಂಗೋಲಿ ಹಾಕೋಣ ಅಂತ ಅಂದ್ಬಿಟ್ಟು ಬಾಗಿಲೆಲ್ಲ ತೆಗ್ ಇದು ಕಸ ಎಲ್ಲ ಹೊಡೆದು ನೀರು ಹಾಕಿ ರಂಗೋಲಿ ಹಾಕೋಷ್ಟು ಫುಲ್ ಚಳಿ ಅಂತ ಅನ್ನಿಸ್ತಾಯಿತ್ತು. ಅಂದ್ಕೊಳ್ತಾ ಇದ್ದೆ ನಾನು ಅದನ್ನೇ, ಈ ಸಲ ಒಳ್ಳೆ ನಮಗೆ ಡಿಸೆಂಬರ್ ಟೈಮಲ್ಲಿದೆ ಅಲ್ವಾ, ಆ ಥರನೇ ಚಳಿ ಅಂತ ಅನ್ನಿಸ್ತಾಯಿತ್ತು. ಸೊ ತುಂಬ ಚಳಿ ಆಗ್ತಾಯಿತ್ತು. ಆದರೂ ನಮ್ಮ ದಿನನಿತ್ಯದ ಕೆಲಸಗಳು ಏನಿದೆ ಅದನ್ನು ಮಾಡಲೇಬೇಕಲ್ವ, ಚಳಿ ಅಂತ ಕೂತ್ಕೊಂಡ್ರೆ ಆಗೋದಿಲ್ಲ. ಸೊ ನಾನು ಇವಾಗ ಸೋಲಾರ್ದು ನೀರು ಅಷ್ಟೊಂದು ಕಾದಿರಲಿಲ್ಲ, ಸ್ವಲ್ಪ ಮೋಡ ಬಿಸಿಲು ಆ ಥರ ಎಲ್ಲ ಆಗ್ತಾಯಿತ್ತಲ್ವ. ಅಷ್ಟೊಂದು ಬಿಸಿಲು ಬೇಸಿಗೆಲಿ ಬರೋ ಥರ ಬಿಸಿಲಿಲ್ಲ. ಗೌರಿ ಗಣೇಶ ಹಬ್ಬದ ಟೈಮಿಗೆ ಬಿಸಿಲು ಬರುತ್ತೆ ಅಂತ ಹೇಳ್ತಾರೆ, ಇಷ್ಟರಲ್ಲಿ ಬರಬೇಕಿತ್ತು. ಬಟ್ ಇನ್ನು ನಾನು ಹೇಳ್ದಾಗೆ ಇನ್ನೂ ಒಂದು ಟೂ ಡೇಸ್ ಇದೇ ಥರ ಇರುತ್ತೆ ಅಂತ ಹೇಳಿಬಿಟ್ಟು. ಹಾಗೆ ಫ್ರೆಂಡ್ಸ್, ಪೂಜೆ ಏನೋ ಆಗ್ತಾಯಿದೆ. ಸೊ ಪೂಜೆ ಮಾಡ್ತಾ ತುಂಬ ದಿನದಿಂದ ಫ್ರೆಂಡ್ಸ್ ಕಡೂರು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಳ್ತಾನೆ ಇದ್ದೀನಿ. ಸೊ ಅದು ಸಾಧ್ಯನೇ ಆಗಿಲ್ಲ. ನಾನು ಹೇಳ್ತಾನೆ ಇದ್ದೆ ಹಸ್ಬೆಂಡ್ಗೆ ಹೋಗೋಣ ಅಂತ ಹೇಳಿ. ಅಮ್ಮ ಫ್ರೆಂಡ್ಸ್, ಈ ಡಿಸೈನು ಫ್ಯೂಸಿಲ್ ಪಾಸ್ತಾನ ನಾನು ಅಮೆಝಾನಿಂದ ಬೈ ಮಾಡಿದ್ದೀನಿ. ಇದನ್ನು ಯೂಸ್ ಮಾಡ್ಕೊಂಡು ಇವತ್ತು ಪಾಸ್ತಾ ರೆಸಿಪಿ ಮಾಡ್ತಾ ಇದ್ದೀನಿ. ಇದು ಬಂದು ಹಂಡ್ರೆಡ್ ಪರ್ಸೆಂಟ್ ಡ್ಯೂರಮ್ ವೀಟಿಂದ ಮಾಡಿರೋದು. No colour, no maida, no trans fat, no cholesterol. ಹಾಗೆ ತುಂಬಾ ಹೆಲ್ದಿ, ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗಿದೆ. ಆರಾಮ್ಸೆ ನಾವು ಮಕ್ಕಳಿಗೆ ಇದನ್ನು ಮಾಡ್ಕೊಡ್ಬೋದು. ಹಾಗೆ ಫ್ರೆಂಡ್ಸ್, ನಾನು ಅಗ್ಯಾರೋ ಸ್ಟೀಲ್ ಕಡಾಯಿನ ಯೂಸ್ ಮಾಡಿಕೊಂಡು ನಾನು ಈ ಒಂದು ಪಾಸ್ತಾ ರೆಸಿಪಿನ ಮಾಡ್ತಾಯಿದ್ದೀನಿ. ಸೊ ಇವಾಗ ಆಲ್ರೆಡಿ ನಾನು ಈ ಒಂದು ಅಗ್ಯಾರೋ ಸ್ಟೀಲ್ ಕಡಾಯಿನ ಸ್ವಲ್ಪ ಬಿಸಿ ಆಗಲಿಕ್ಕೆ ಇಟ್ಬಿಟ್ಟು, ಬಿಸಿ ಆದ ನಂತರ ಸ್ವಲ್ಪ ಆಯಿಲೆಲ್ಲ ಹಾಕಿ ಈರುಳ್ಳಿ ಹಾಕ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸ್, ನಾನು ನಿಮಗೆ ಹೇಳಿದಾಗೆ ಅಮೆಝಾನಿಂದ ತರಿಸಿರ್ತಕ್ಕಂಥ ಈ ಡಿಸೈನು ಫ್ಯೂಸಿಲ್ ಪಾಸ್ತಾನ ಯೂಸ್ ಮಾಡಿಕೊಂಡು ಈ ಒಂದು ಪಾಸ್ತಾ ರೆಸಿಪಿನ ಮಾಡ್ಕೊಳ್ತಾ ಇದ್ದೀನಿ. ಈ ಪಾಸ್ತಾ ರೆಸಿಪಿ ಬಂದು ಫ್ರೆಂಡ್ಸ್ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಕೂಡ ಮಾಡ್ಕೊಳ್ಬೋದು. ಸ್ನ್ಯಾಕ್ಸ್ಗೆ ಏನಾದರೂ ಬೇಕು ಅಂತ ಕೇಳಿದಾಗ ಆರಾಮ್ಸೆ ಸ್ನ್ಯಾಕ್ಸ್ ಪ್ಯಾಕೆಟ್ ನಮಗೆ ಮನೆಯಲ್ಲಿದ್ದರೆ ಆರಾಮ್ಸೆ ಈವ್ನಿಂಗ್ ಟೈಮ್ ಮಾಡ್ಕೊಡ್ಬೋದು. ಇಲ್ಲಾಂದರೆ ಮಾರ್ನಿಂಗ್ ಟೈಮ್ ಅವರಿಗೆ ಬ್ರೇಕ್ಫಾಸ್ಟ್ಗೂ ಕೂಡ ಮಾಡ್ಕೋಬೋದು. ಲೈಟಾಗಿರುತ್ತೆ, ಹೆವಿ ಅಂತ ಏನು ಅನಿಸಲ್ಲ. ಹಾಗೆ ಇದು ಬಂದು ವೀಟಿಂದ ಮಾಡಿರೋದು. ಈ ಒಂದು ಪಾಸ್ತಾ ಮೈದಾನ ಯೂಸ್ ಮಾಡಿಲ್ಲ. ಸೊ ಹಾಗಾಗಿ ತುಂಬಾ ಹೆಲ್ದಿಯಾಗಿ ಕೂಡ ಇರುತ್ತೆ, ಯೋಚನೆ ಮಾಡೋ ಹಾಗಿಲ್ಲ. ಏನಕ್ಕಂದರೆ ಮೈದಾ ಅಷ್ಟು ಒಳ್ಳೆಯದಲ್ಲ, ಬಟ್ ಇದು ವೀಟಿಂದ ಮಾಡಿರೋದ್ರಿಂದ ಯಾವುದೇ ರೀತಿ ಯೋಚನೆ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸೊ ನೋಡಿದ್ರಲ್ಲ, ಫೈನಲಿ ಪಾಸ್ತಾ ಅಂತೂ ರೆಡಿ ಆಯಿತು.
ಹಾಗೆ ಫ್ರೆಂಡ್ಸ್, ನಾನು ನಿಮ್ಗೆ ಹೇಳ್ತಾ ಇದ್ದೆ ಕಡೂರು ದುರ್ಗಾ ಪರಮೇಶ್ವರಿ ಬ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು, ಅಮ್ಮ, ನಾನು, ಹಸ್ಬೆಂಡ್, ಚಿಂಟು ಎಲ್ಲರೂ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಅಂದ್ಬಿಟ್ಟು. ಸೊ ಏನು ಗೊತ್ತಿಲ್ಲ, ತುಂಬ ದಿನದಿಂದ ಅಂದ್ಕೊಳ್ಳೋದೇ ಆಯಿತು, ಬಟ್ ಎರಡು ವರ್ಷ ಆಯಿತು ಅಂದ್ಕೊಳ್ಳೋದಕ್ಕೆ ಹಿಡಿದು ಕಾಲನೇ ಕೂಡ ಬಂದಿಲ್ಲ. ನಾನು ಈ ಸಲ ಅದನ್ನೇ ಹೇಳ್ತಾ ಇದ್ದೆ ಅವರಿಗೆ, ಈ ಸಲ ಏನಾದರೂ ಆಗಲಿ ಒಂದು ದಸರಾ ಹಾಲಿಡೇಸ್ ಬರುತ್ತಲ್ವ, ಆ ಟೈಮಲ್ಲಾದರೂ ನಾವು ಹೋಗ್ಬಿಟ್ಟು ಬರಬೇಕು ರೀ ಅಂತ ಅಂದ್ಬಿಟ್ಟು. ನೋಡೋಣ, ಅಟ್ಲೀಸ್ಟ್ ಈ ಸಲನಾದರೂ ಕಾಲ ಕೂಡ ಬರುತ್ತಾ ಏನು ಅಮ್ಮನವ್ರ ದರ್ಶನ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು. ಹಾಗೆ ಫ್ರೆಂಡ್ಸ್, ಪೂಜೆ ಎಲ್ಲ ಮುಗಿಸಿದಾಯಿತು. ಪೂಜೆ ಎಲ್ಲ ಮುಗಿಸಿದ ಮೇಲೆ ನಾನು ಟಿಫನ್ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಟಿಫನ್ ಮಾಡ್ತಾಯಿದ್ದೀನಿ. ಸೊ ಟಿಫನ್ಗೆ ಇವತ್ತು ಬದನೆಕಾಯಿ ಬಾತ್ ಮಾಡೋಣ ಅಂತ ಅಂದ್ಬಿಟ್ಟು ಬದನೆಕಾಯಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೆ. ಸೊ ಈರುಳ್ಳಿ ಮತ್ತು ಟೊಮೆಟೊ ಅದೆಲ್ಲ ಒಗ್ಗರಣೆ ಮಾಡ್ತಾಯಿದ್ದೀನಿ. ತುಂಬ ದಿನ ಆಗೋಗಿತ್ತು ನಾನು ಈ ಬದನೆಕಾಯಿ ಬಾತ್ ಮಾಡಿಬಿಟ್ಟು. ಸೊ ಹಾಗಾಗಿ ಎಳೆದು ಬದನೆಕಾಯಿ ಇತ್ತು, ಅದು ಒಂಥರ ಟೇಸ್ಟು ಚೆನ್ನಾಗಿರುತ್ತೆ. ಎಳೆ ಬದನೆಕಾಯಿ ಹಾಕಿಬಿಟ್ಟು ಏನೇ ಮಾಡಿದ್ರು, ಸಾಂಬಾರಾದರೂ ಅಷ್ಟೇ, ಬಾತ್ ಆಗಿರ್ಬೋದು, ಪ್ರತಿಯೊಂದು ಅಷ್ಟೇ, ಅದರಲ್ಲಿ ಅಡುಗೆ ತುಂಬ ಚೆನ್ನಾಗಾಗುತ್ತೆ. ಸೊ ಅದು ನೋಡಿದ ತಕ್ಷಣ ನನಗೆ ಬಾತ್ ಮಾಡಬೇಕಂತ ಅನ್ನಿಸ್ತು ಇವತ್ತು. ಫ್ರೆಂಡ್ಸ್, ಇವತ್ತು ಗುರುವಾರ. ಸೊ ಗುರುವಾರದ ಪೂಜೆ ಎಲ್ಲ ಮುಗಿಸಿದ್ದೀನಿ. ದೇವ್ರ ಸಾಮಾನೆಲ್ಲ ತೊಳೆದು ಸ್ವಲ್ಪ ಪೂಜೆ ಮಾಡೋದೆಲ್ಲ ಇತ್ತು. ಸೊ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಟಿಫನ್ ಕೂಡ ಇವತ್ತು ಬದನೆಕಾಯಿ ಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಬದನೆಕಾಯಿ ತುಂಬ ಎಳೆಯದಾಗಿ ಚೆನ್ನಾಗಿತ್ತು. ಸೊ ಅದು ನೋಡಿದ ತಕ್ಷಣ ನನಗೆ ಬದನೆಕಾಯಿ ಬಾತ್ ಮಾಡೋಣ ಅಂತ ಅನ್ನಿಸ್ತು. ವಾಂಗಿ ಬಾತ್ ಅಥವಾ ಬದನೆಕಾಯಿ ಬಾತ್ ಯಾವ್ದು ಮಾಡ್ಕೊಳ್ಳೋಣ ಅಂತ ಅಂದ್ಕೊಳ್ತಾ ಇದ್ದೆ. ಆಮೇಲೆ ವಾ ಬದನೆಕಾಯಿ ಬಾತ್ ಮಾಡ್ಕೋಬೇಕು ಅಂತ ಅನ್ನಿಸ್ತಾಯಿತ್ತು. ಅಂದರೆ ಟೊಮ್ಯಾಟೊ ಎಲ್ಲ ಜಾಸ್ತಿ ಹಾಕಿ ಮಾಡ್ಕೊಳ್ಳೋಣ, ಮಾಮೂಲಿ ವಾಂಗಿ ಬಾತ್ ಬೇಡ ಅಂತ ಹೇಳಿ. ಸೊ ಇವಾಗ ಆಲ್ರೆಡಿ ಎಲ್ಲ ಕುಕ್ಕರ್ಗೆ ರೈಸ್ ಎಲ್ಲ ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಹೊರಗಡೆ ಬಂದೆ. ಸೊ ವಿಷಲ್ ಬರಲಿ ಅಂತ ಆಮೇಲೆ ಆಫ್ ಮಾಡೋಣ. ಪೂಜೆ ಸಮಯ ಪೂಜೆ ಎಲ್ಲ ಮುಗಿದು ಹೊಟ್ಟೆ ಅಂತೂ ಹಸಿತಾ ಇದೆ, ಊಟ ಮಾಡಬೇಕು. ಟಿಫನ್ ತಿಂದರೆ ಸ್ವಲ್ಪ ಸಮಾಧಾನ ಆಗುತ್ತೆ. ಪೂ ಹೊಟ್ಟೆ ಅಂದರೆ ತಲೆಗೆ ಸ್ನಾನ ಮಾಡಿದಾಗ ಸ್ವಲ್ಪ. ಹಾಗೆ ಫ್ರೆಂಡ್ಸ್, ನಿಮ್ಮ ಸೌರ ಕಲೆಕ್ಷನಲ್ಲಿ ಈ ಒಂದು ರೆಡ್ ಸ್ಯಾರಿ ತುಂಬ ಜನ ಕೇಳ್ತಾ ಇದ್ರಿ. ರಮ್ಯಾ ವೇರ್ ಮಾಡಿದ್ಲು ಇದನ್ನ, ರಮ್ಯಾ ನವೀನ್ ಅವರು ಸ್ಯಾರಿ ವೇರ್ ಮಾಡಿದ್ದು ರೆಡ್ ಮತ್ತು ಈ ಒಂದು white colour blouse embroidery work ಇರೋದು. ತುಂಬ ಜನ ಕೇಳ್ತಾ ಇದ್ರಿ ಸ್ಯಾರಿನ, ಅಕ್ಕ ರೀಸ್ಟಾಕ್ ಆಯ್ತಾ ರೀಸ್ಟಾಕ್ ಆಯ್ತಾ ಅಂತ. ಸ್ವಲ್ಪ ಡಿಸ್ಟರ್ಬೆನ್ಸ್ ವೆಹಿಕಲ್ದು. ಫ್ರೆಂಡ್ಸ್, ತುಂಬ ಜನ ಕೇಳ್ತಾ ಇದ್ರಿ ಒಂದು ಸ್ಯಾರಿನ ರೀಸ್ಟಾಕ್ ಆಯ್ತಾ ಅಂತ ಹೇಳಿ. ಇದು ಆ್ಯಕ್ಚುಲಿ ಫ್ರೆಂಡ್ಸ್ ನಿಮಗೆ ಕ್ಯಾಮ್ರಾದಲ್ಲಿ ಕೇ ಕಾಣಿಸೋದ್ಕಿಂತ ತುಂಬ ಡಾರ್ಕ್ ಇದೆ ಮತ್ತು ತುಂಬ ಶೈನಿ ಇದೆ. ಇಲ್ಲಿ ಸ್ವಲ್ಪ ನಿಮಗೆ ಕ್ಯಾಮ್ರಾ ಎಫೆಕ್ಟ್ಗೆ ಅಷ್ಟು ಇದಾಗಿ ಶೈನಿಯಾಗಿ ಕಾಣಿಸ್ತಾ ಇಲ್ಲ, ಸ್ವಲ್ಪ ಡಲ್ಲಾಗಿ ಕಾಣಿಸ್ತಾ ಇದೆ. ಟೊಮ್ಯಾಟೊ ರೆಡ್ ಬರುತ್ತೆ ಅಲ್ವಾ, ಆ ಥರ ರೆಡ್ ಇದೆ, ತುಂಬಾ ಅಟ್ರಾಕ್ಟಿವ್ ಆಗಿದೆ. ಹಾಗೆ ಈ ಒಂದು ಬ್ಲೌಸ್ ವರ್ಕ್ ಬರುತ್ತೆ, ಎಂಬ್ರಾಯ್ಡ್ರಿ ವರ್ಕ್ ಬರುತ್ತೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಏನಕ್ಕಂದರೆ ತುಂಬ ಜನ ಕೇಳ್ತಿದ್ರಿ ಇದನ್ನು ಇನ್ಸ್ಟಾದಲ್ಲಿ, ನನಗೆ ಮೆಸೇಜ್ ಹಾಕಿ ಪರ್ಸ್ನಲಾಗಿ ಮೆಸೇಜ್ ಮಾಡಿಬಿಟ್ಟು ಸ್ಯಾರಿ ರೀಸ್ಟಾಕ್ ಆಯಿತಾ ಆಯಿತಾ ಅಂತ ಹೇಳಿ. ರೆಡ್ ಕಲರ್ ಸ್ಯಾರಿನ ನಾನು ಅವ್ರದ್ದು ಒಂದು ಶಾರ್ಟ್ ವಿಡಿಯೋನು ಕೂಡ ನಾನು ಯೂಟ್ಯೂಬ್ ಶಾರ್ಟ್ಸಲ್ಲಿ ನಿಮಗೆ ಹಾಕ್ತೀನಿ. ಹಾಗೆ ಅವ್ರು ವೇರ್ ಮಾಡಿರೋದು ಒಂದು ಫೋಟೋ ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡಿರ್ತೀನಿ.
ಹಾಗೆ ಫ್ರೆಂಡ್ಸ್, ಈ ಒಂದು ನಿಮಗೆ ಸ್ಯಾರಿ ಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನಲ್ಲಿ ಹಾಗೆ ತಮ್ನೇನಲ್ಲಿ ತಮ್ನೇಲಲ್ಲಿ ಫೋನ್ ನಂಬರ್ ಹಾಕಿರ್ತೀನಿ. ನೀವು ವಿಸಿಟ್ ಮಾಡಿ, ನೀವು ಕೂಡ ಅಥವಾ ವಾಟ್ಸಪ್ ಮಾಡಿ ಬೈ ಮಾಡ್ಬೋದು. ಇನ್ಸ್ಟಾಗ್ರಾಮ್ ಲಿಂಕ್ ಹಾಕಿರ್ತೀನಿ, ಅದು ವಿಸಿಟ್ ಮಾಡಿ ಬೈ ಮಾಡ್ಬೋದು. ಹಾಗೆ ನಾನು ಹೇಳ್ದಾಗೆ ಅಗೇನ್ ಫ್ರೆಂಡ್ಸ್, ಡಿಫ್ರೆಂಟ್ ಕಲರ್ಸ್, ಈ ಒಂದು ಗ್ರೀನ್ ಕಲರು ಹಾಗೆ ಪಿಂಕ್ ಕಲರಲ್ಲಿ ಇರಲಿಲ್ಲ ಈಗ. ಸೊ ಇದು ಕೂಡ ರೀಸ್ಟಾಕ್ ಆಗಿದೆ. ಈ ಒಂದು ಕಲರಲ್ಲೂ ಕೂಡ ಕಲರ್ಸಲ್ಲಿ ಬ್ಲೌಸ್ ಪೀಸ್ ಸಿಗ್ತಾ ಇದೆ ಇವಾಗ. ಪಿಂಕ್ ಇರ್ಬೋದು, ವೈಟ್ ಇರ್ಬೋದು, ಗ್ರೀನ್ ಇರ್ಬೋದು. ಸೊ ಇದರಲ್ಲೂ ಡಿಫ್ರೆಂಟ್ ಕಲರ್ಸ್ ಅವೈಲಬಲಲ್ಲಿ ಮತ್ತು ಈ ಒಂದು ಬ್ಲೌಸ್ ಪೀಸು ರೀಸ್ಟಾಕ್ ಆಗಿದೆ ಸೌರ ಡಾಟ್ ಕಲೆಕ್ಷನಲ್ಲಿ. ಇದನ್ನು ಕೂಡ ನೀವು ಬೈ ಮಾಡ್ಬೋದು. ಹಾಗೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಒಂದು ಪುಟ್ಟ ವ್ಲಾಗ್ಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.